ಇವತ್ತೇನು ಕೋಲಾರ ಜಿಲ್ಲೆಯ ಕೋಲಾರ ಹಾಲು ಒಕ್ಕೂಟ ಮತ್ತು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಿಗದಿಯಾಗಿದ್ದು, ಈ ಎರಡೂ ಚುನಾವಣೆಗಳ ಸಂಬಂಧ ಚರ್ಚಿಸಬೇಕು ಅಂತೇಳಿ ಗೌರವಾನ್ವಿತ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಎಸ್ ಸುರೇಶ್ ಸಾಹೇಬರು ದೂರವಾಣಿ ಮುಖಾಂತರ ಕರೆ ಮಾಡಿ ಈ ಸಭೆಗೆ ಬರುವಂತೆ ನನಗೆ ತಿಳಿಸಿದರು. ಆದರೆ ಸುಮಾರು ನಾಲ್ಕು ತಿಂಗಳ ಕಾಲ ಈ ಒಂದು ಕೋಚಿಮುಲ್ ವಿಚಾರ ಆಗ್ಬೋದು ಹಾಗೂ ಸುಮಾರು ಒಂದು ವರ್ಷಕ್ಕೂ ಮೇಲ್ಪಟ್ಟು ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಡೀತಕ್ಕಂಥ ವಿಚಾರಗಳ ಬಗ್ಗೆ ನಮ್ಮೊಟ್ಟಿಗೆ ಯಾವತ್ತೂ ಕೂಡ ಆ ವಿಚಾರವಾಗಿ ಚರ್ಚೆ ಮಾಡಿರಲಿಲ್ಲ. ವಿಶೇಷವಾಗಿ ಡಿಲಿಮಿಟೇಷನ್ ಮಾಡಬೇಕಾದಾಗ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ, ಬಂಗಾರಪೇಟೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೋಲಾರ ಹಾಲು ಒಕ್ಕೂಟ ಇದ್ದು, ಈ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರವನ್ನು ಹಾಲು ಒಕ್ಕೂಟದ ಕ್ಷೇತ್ರಗಳಾಗಿ ವಿಂಗಡಣೆ ಮಾಡಬೇಕಂದಾಗ ಸೌಜನ್ಯಕ್ಕೂ ಕೂಡ ಆ ಹಿಂದೆ ಅಧ್ಯಕ್ಷ ಆಗಿದ್ದಂಥವರು ಅಧಿಕಾರಿಗಳಾಗ್ಬೋದು ಅಥವಾ ಅದರ ಇವತ್ತು ಆ ಉಸ್ತುವಾರಿಯನ್ನು ಓದ್ತಿರ್ತಕ್ಕಂಥ ಎ ಸಿ ಡಾಕ್ಟರ್ ಮೈತ್ರಿ ಆಗ್ಬೋದು, ಇವರು ಯಾರೂ ಕೂಡ ಕ್ಷೇತ್ರ ವಿಂಗಡಣೆ ಮಾಡುವಾಗ ಸೌಜನ್ಯಕ್ಕೆ ಕೂಡ ಒಬ್ಬ ಶಾಸಕರನ್ನು ಕೇಳಲಿಲ್ಲ. ಅವರ ಇಷ್ಟ ಬಂದ ರೀತಿಯಲ್ಲಿ ಅವರವರ ಅನುಕೂಲ ತಕ್ಕ ಹಾಗೆ ಕ್ಷೇತ್ರಗಳನ್ನು ಮಾಡಿಕೊಂಡು ನನ್ನ ವಿಧಾನಸಭಾ ಕ್ಷೇತ್ರವನ್ನು ಮೂರು ಭಾಗಗಳಾಗಿ ಮಾಡಿ ಯಾರ್ಯಾರಿಗೆ ಏನೇನು ಬೇಕೋ ಅವರೆಲ್ಲ ಸೇರಿಸ್ಕೊಂಡು ಇವತ್ತು ನೀವು ಕಾನ್ಸ್ಟಿಟ್ಯೂಷನ್ ಮಾಡಿಕೊಂಡು ಹೊರಟಿದ್ದೀರಿ.
ಆ ವಿಚಾರದಲ್ಲಿ ನನಗೆ ನನ್ನ ಜನಕ್ಕೆ ಅನ್ಯಾಯ ಆದಾಗ ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳ ಬಳಿ ನಾನು ಹೇಳಿದ್ದೆ. ಹಾಗೆ ಇವತ್ತೇನು ಕೋಚಿಮುಲ್ನಲ್ಲಿ ನೂರಾರು ಕೋಟಿ ಹಗರಣ ನಡೆದಿದೆ, ಆ ಜಮೀನು ವಿಚಾರ ಆಗ್ಬೋದು, ಡೈರಿ ನಿರ್ಮಾಣ ವಿಚಾರ ಆಗ್ಬೋದು, ಹಾಲು ಸಾಗಾಣಿಕೆ ವೆಚ್ಚ ಆಗ್ಬೋದು, ಅನೇಕ ಕಾಮಗಾರಿಗಳು ಮಾಡಿದಾಗ ದುಂದು ವೆಚ್ಚ ಆಗ್ಬೋದು, ಕಾನೂನನ್ನು ಮೀರಿ ಮಾಡಿರ್ತಕ್ಕಂಥ ಕಾಮಗಾರಿಗಳಾಗ್ಬೋದು, ಇವೆಲ್ಲದರ ಬಗ್ಗೆ ಒಂದು ಸಮಗ್ರ ತನಿಖೆಯನ್ನು ಮಾಡಿ ಆ ಸತ್ಯಾಂಶ ಸಾರ್ವಜನಿಕ ಗೊತ್ತಾಗಲಿ ಅಂತೇಳಿ ನಾನು ಮನವಿಯನ್ನು ಮಾಡಿದ್ದೆ. ಆದರೂ ಕೂಡ ಸನ್ಮಾನ್ಯ ಸಚಿವರು ನಾನು ಹೇಳಿದಂಥ ಯಾವುದೂ ಕೂಡ ಸ್ಪಂದಿಸಲಿಲ್ಲ. ಹಾಗೆಯೇ ಈ ಒಂದು ಇಲಾಖಾ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣರವರು, ನಾನು ವಿಧಾನಸಭೆಯಲ್ಲೂ ಹೊರಗೂ ಕೂಡ ಮನವಿಯನ್ನು ಮಾಡಿ ಇಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ, ಎಂ ಡಿ ಆಗಿರ್ತಕ್ಕಂಥ ಗೋಪಾಲ್ ಸ್ವಾಮಿ ಅವರು ತನ್ನ ಇಚ್ಛೆ ಬಂದ ರೀತಿಯಲ್ಲಿ ರೈತರ ಹಣವನ್ನ, ಬಡವರ ಹಣವನ್ನ ದುಂದುವೆಚ್ಚ ಮಾಡಿದ್ದಾನೆ. ಈತನನ್ನ ಮತ್ತು ಡಿಲಿಮಿಟೇಷನ್ ಮಾಡಬೇಕಾದಾಗ ಎಲ್ಲವನ್ನು ಮರೆಮಾಚಿ ಜೆ ಆರ್ ಅವರಿಗೆ, ಎ ಆರ್ ಅವರಿಗೆ ತಪ್ಪು ಮಾಹಿತಿಗಳನ್ನು ಕೊಟ್ಟು ಆ ಡಿಲಿಮಿಟೇಷನ್ ಅನುಮೋದನೆ ಮಾಡಿಸ್ಕೊಂಡಿದ್ದಾನೆ. ಸರ್ಕಾರದ ಆದೇಶಗಳನ್ನು ಸಾರಾಸಗಟಾಗಿ ಉಲ್ಲಂಘನೆ ಮಾಡಿದ್ದಾನೆ ಅಂತೇಳಿ ಸಾಕ್ಷಿ ಸಮೇತ ಅವರು ಕೊಟ್ಟು ಅವರನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡುವಂತೆ ಮನವಿ ಮಾಡಿದ್ದರು ಕೂಡ ಸನ್ಮಾನ್ಯ ರಾಜಣ್ಣ ಅವರು ಇದುವರೆಗೂ ಕೂಡ ಆ ಬಗ್ಗೆ ಕ್ರಮ ತಗೊಂಡಿಲ್ಲ. ಏಕಪಕ್ಷೀಯವಾಗಿ ಯಾರೋ ಮುತುವರ್ಜಿಗೆ, ಯಾರೋ ಬಲಾಢ್ಯರಿಗೆ ಮಾತಿಗೆ ಮನ್ನಣೆ ಕೊಟ್ಟು ಇವತ್ತು ಪರಿಶಿಷ್ಟ ಜಾತಿ ಸಮುದಾಯದವರನ್ನ ಮತ್ತು ಶಾಸಕರನ್ನ ಕಡೆಗಣಿಸುವಂಥ ಕೆಲಸವನ್ನ ಎಲ್ಲೋ ಒಂದು ಕಡೆ ಗೌರವಾನ್ವಿತ ರಾಜಣ್ಣ ಅವರು ಮತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸುರೇಶ್ ಅಣ್ಣವರು ಎಲ್ಲೋ ಒಂದು ಕಡೆ ಒತ್ತಡಕ್ಕೆ ಮಣಿದು ಅದನ್ನು ಮಾಡಿದ್ದಾರೆ ಅನ್ನಿಸ್ತದೆ ನನಗೆ. ವೈಯಕ್ತಿಕವಾಗಿ ಮಾನ್ಯ ಸಚಿವರ ಬಗ್ಗೆ ಅಪಾರವಾದ ವಿಶ್ವಾಸ, ಪ್ರೀತಿ, ಗೌರವ ಇದೆ. ಯಾಕೋ ಏನೋ ಡೈರಿ ವಿಚಾರದಲ್ಲಿ ಅವರು ಮೂಕ ಪ್ರೇಕ್ಷಕರಾಗ್ಬಿಟ್ರು. ಅದರ ಹಿಂದಿನ ಕಾರಣ ನನಗೆ ಗೊತ್ತಿಲ್ಲ. ಯಾರಿಂದ ಒತ್ತಡ ಇದೆಯೋ, ನನಗದು ಯಾವುದು ಕೂಡ ಗೊತ್ತಿಲ್ಲ. ಅದು ಇವತ್ತು ಸಭೆಗೆ ನಾನು ನನಗಿಷ್ಟೆಲ್ಲ ಅನ್ಯಾಯ ಆಗಿದ್ರು ಕೂಡ ಸೌಜನ್ಯ ಕೂಡ ನಮ್ಮನ್ನು ಕರೆದು ಮಾತಾಡಲಿಲ್ಲ. ಇವತ್ತು ಸಭೆ ಕರೆದ್ರು, ಆದರೆ ಸಭೆ ಕರೆದ್ರು ಕೂಡ ಅಲ್ಲಿ ಅವ್ರು ಯಾರೋ ಬೇಕಾದಂಥವ್ರಿಗೆ ಏನೋ ಸಹಾಯ ಮಾಡಲಿಕ್ಕೆ ಕರೆದಿದ್ದಾರೆ ಬಿಟ್ಟರೆ ನಮ್ಮ ಸಮಸ್ಯೆಗಳನ್ನು ಕೇಳಲಿಕ್ಕೆ ಅಲ್ಲ ಅಂತೇಳಿ ನನಗೆ ಅರಿವಾಗಿ ಇವತ್ತು ಆ ಸಭೆಗೆ ನಾನು ಹಾಜರಾಗಲಿಲ್ಲ. ವ್ಯಾಟ್ಸಪ್ ಮುಖಾಂತರ ನನ್ನ ನೋವನ್ನು ಕೂಡ ಗೌರವಾನ್ವಿತ ಸಚಿವರಿಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಕೋಮು ವಿಚಾರ ಹೊರತುಪಡಿಸಿ ಬೇರೆ ವಿಚಾರಗಳಿಗೆ ನನ್ನ ಜಿಲ್ಲೆಯ ಉಸ್ತುವಾರಿ ಸಚಿವರವರು ಅವರ ಹತ್ರ ಹೋಗ್ತೀನಿ, ಅವರ ಸಹಾಯ ಕೂಡ ಪಡಿಬೇಕಾಗ್ತದೆ. ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಕೂಡ ನಾನು ಅವರೊಟ್ಟಿಗೆ ಮಾತಾಡ್ತೇನೆ. ನನ್ನ ಅವರ ಮಧ್ಯೆ ವೈಯಕ್ತಿಕವಾಗಿ ಯಾವುದೇ ಸಂಘರ್ಷ ಇಲ್ಲ. ಆದರೆ ಕೋಚು ವಿಚಾರದಲ್ಲಿ ನಮಗೆ ಸಹಕಾರ ಕೊಡಲ್ಲ ಅಂತಕ್ಕಂಥ ಬೇಸರ ಇದೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನು ಎನ್ಕ್ವೈರಿ ಮಾಡಿಸ್ಲಿಕ್ಕೆ ಒಂದು ಆದೇಶ ಮಾಡಬೇಕು ಅಂತ ನಾನು ಹೊರಟಿದ್ದೆ. ಮುಖ್ಯಮಂತ್ರಿಗಳು ಈ ಬಡ್ಜೆಟ್ ಬಿಸಿ ಇದ್ದಿದ್ದರಿಂದ ಸಾಧ್ಯವಾಗಿಲ್ಲ. ಹದಿನಾಲ್ಕರ ನಂತರ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಈ ಜಿಲ್ಲೆಯಲ್ಲಿ ಕೋಚಿಮುಲ್ಲಲ್ಲಿ ಕಳೆದ ಐದು ವರ್ಷಗಳಲ್ಲಿ ಯಾವ್ಯಾವ ರೀತಿ ಹಗರಣಗಳಾಗಿದ್ದಾವೆ ಪ್ರತಿಯೊಂದನ್ನು ಕೂಡ ಈಗಾಗಲೇ ನಾವು ರೆಡಿ ಮಾಡಿಟ್ಟಿದ್ದೇವೆ, ಸಲ್ಲಿಸ್ತೇವೆ. ಒಂದು ವೇಳೆ ಅವರು ಕೂಡ ಸ್ಪರ್ಧಿಸಿ ರೈತರಿಗೆ ಆಗ್ತಾ ಇರ್ತಕ್ಕ ಅನ್ಯಾಯಗಳ ಬಗ್ಗೆ ಸಹಕಾರ ಕೊಡಲಿಲ್ಲ ಅಂದರೆ ಮುಂದೆ ನಾವು ಕೋಲಾರ ಜಿಲ್ಲೆಯ ರೈತರ ಪರವಾಗಿ, ಕೋಲಾರ ಜಿಲ್ಲೆಯಲ್ಲಿ ಹಾಲು ಕರೆಯತಕ್ಕಂಥ ಹೆಣ್ಣು ಮಕ್ಕಳ ಪರವಾಗಿ, ವಿಶೇಷವಾಗಿ ಆ ಏನು ಎಂ ಡಿ ಗೋಪಾಲ್ ಮೂರ್ತಿ ಇದ್ದಾನೆ, ಆತ ಆತನ ಪಟಲ್ ಮಾಡಿರ್ತಕ್ಕಂಥ ಅಕ್ರಮಗಳ ವಿರುದ್ಧವಾಗಿ ಇವರೊಟ್ಟಿಗೆ ಇತ್ತೀಚೆಗೆ ಅಡ್ಮಿಷನ್ ಆಗಿರ್ತಕ್ಕಂಥ ಎ ಸಿ ಅವರು ಶಾಮೀಲಾಗಿ ಇದನ್ನು ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ಜನರಿಗೆ ತಿಳಿಸುವ ದೃಷ್ಟಿಯಿಂದ ಈ ಭಾಗದ ರೈತರ, ಎಲ್ಲ ವರ್ಗದ ಜನರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ಎಲ್ಲರ ಒಂದು ರಕ್ಷಣೆ ಮಾಡೋದಕ್ಕೋಸ್ಕರ ನಾವೆಲ್ಲ ಸೇರಿ, ಪ್ರಗತಿಪರ ಚಿಂತಕರು ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮುಂದಿನ ದಿನಮಾನಗಳಲ್ಲಿ ನ್ಯಾಯಕ್ಕೋಸ್ಕರ ಕೋಲಾರ ಡೈರಿಯ ಮುಂಭಾಗ ಧರಣಿ ವರ್ಗವನ್ನು ಹಮ್ಮಿಕೊಳ್ಳಬೇಕು ಅಂತ ಈಗಾಗಲೇ ಚರ್ಚೆ ಮಾಡ್ತಾ ಇದ್ದೀವಿ. ಅದು ಮುಖ್ಯಮಂತ್ರಿಗಳ ಒಂದು ಅವ್ರ ಬಗ್ಗೆ ಚರ್ಚೆ ಮಾಡಿದಾಗ ಮುಖ್ಯಮಂತ್ರಿಗಳ ಒಂದು ಗಮನಕ್ಕೆ ತಂದು ನಂತರ ಏನು ಮಾಡಬೇಕು ಅಂತೇಳಿ ಸಮಾನ ಮನಸ್ಕರಾಗಿರ್ತಕ್ಕಂಥ ಕೆಲವರು ಮುಖಂಡರು ಚರ್ಚೆ ಮಾಡಿದ್ದೇವೆ. ಅದನ್ನು ಕೂಡ ಮುಂದೆ ಮಾಡೋರಿದ್ದೇವೆ.